ಮನೆ ಮನೆಗೆ ಕರ ವಸೂಲಾತಿ ಮಾಡಲಾಗುತ್ತದೆ. ಸಾರ್ವಜನಿಕರು ನಗರಸಭೆ ಅಧಿಕಾರಿಗಳು ಬಂದಂತಹ ಸಂದರ್ಭದಲ್ಲಿ ನಗರಸಭೆ ಅಧಿಕಾರಿಗಳೊಂದಿಗೆ ಸಹಕರಿಸಬೇಕು ಎಂದು ನಗರಸಭೆ ಕಂದಾಯ ಅಧಿಕಾರಿ ಸತೀಶ್ ಕುಮಾರ್ ಹೇಳಿದ್ದಾರೆ. ಅವರು ನಗರದ ಎಸ್ ರಸ್ತೆಯಲ್ಲಿ ನಗರಸಭೆಯಿಂದ ಕಂದಾಯ ವಸೂಲಾತಿ ಅಭಿಯಾನದಲ್ಲಿ ಪಾಲ್ಗೊಂಡು ಮಾತನಾಡಿದರು.
ಐತೆ.
ಹ್ಞೂ ಸರ್.
ಈ ಮನೆ ಮನೆ ವಿಸಿಟ್ ಕೊಟ್ಟು ಅವರಿಗೆ ಬಾಕಿ ಇಷ್ಟೈತೆ ಅಂತಂದೇಳಿ ವಸೂಲಿ ಮಾಡ್ತಿದ್ವಿ.
ಹ್ಞೂ ಹ್ಞೂ ಎಷ್ಟು ತಿಂಗಳಿದ್ದು ಈ ಅಭಿಯಾನ ನಡೀತಿದೆ ಆಲ್ರೆಡಿ?
ಅವ್ರಿಗೆ ಈಗ ಒಂದು ವಾರದಿಂದ.
ಹಾಂ ಎಷ್ಟು ಏರಿಯಾ ಕವರ್ ಮಾಡಿದ್ರೆ ಆಲ್ರೆಡಿ?
ಈಗ ಎಷ್ಟೆಲ್ಲ ಹಳೆ ಟೌನು ಮತ್ತು ಕ ಇದು ಪಾದಗಟ್ಟೆ ಶಾಂತಿನಗರ ಶಾಂತಿನಗರ, ಇಲ್ಲಿ ಕೊಲ್ಮೆ ಏರಿಯಾ ಗಾಂಧಿನಗರ ಅಷ್ಟು ನಾವು ವಿಸಿಟ್ ಕೊಟ್ಟು ವಸೂಲಿಗೆ ನಾವು ಇದು ಕೇಳ್ತ ಹೇಳ್ತೀವಿ, ಕೇಳ್ಕೊಂಡು ಮನೆ ಮನೆ ಹೇಳ್ಕೊಂತ ಬರ್ತಿದ್ವಿ.
ಹ್ಞೂ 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 ಸಾರ್ವಜನಿಕರೆಲ್ಲ ಸಹಕರಿಸ್ತಿದಾರೆ ಸರ್ ಹ್ಞೂ
ಸಹಕರಿಸ್ತದೆ ಸಹಕರಿಸ್ತದ್ರೆ ಸರಿ ಕಟ್ತಾ ಇದಾರೆ. ನಲ್ಲಿ ಕಂದಾಯ ಕಟ್ತಾರೆ. ಮನೆ ಕಂದ ನಲ್ಲಿ ಕಂದಾಯ ಫೋನ್ ಪೇ ಮತ್ತೆ ಇದು ಅಲ್ಲಿ ಹೋಗಿ ಕಟ್ತಾರೆ ಚಲನ್ ತಗ್ಸಿ
ಫೋನ್ ಪೇ ಅವೈಲೇಬಲ್ ಇದೆ ನಮಗೆ. ಫೋನ್ ಪೇ ಮಾಡಿದ್ರೆ ನಾವು ಡೈರೆಕ್ಟ್ ಆಗಿ ರಸೀದಿ ತಂದು ನಾವು ಮನೆ
ಮನೆ ಮನೆ ಬಾಗಿಲಿಗೆ ಇದು ನಾವು ಇದು ಮಾಡ್ತೀವಿ.
ಎಷ್ಟು ಪರ್ಸೆಂಟ್ ಆಗಿದೆ ಸರ್ ಆಲ್ರೆಡಿ
ಆಲ್ರೆಡಿ ಈಗ ಒಂದು ಫೈವ್ ಪರ್ಸೆಂಟ್ ಸ್ವಲ್ಪ ಇದಾಗಿದೆ ಅಷ್ಟೇ. ಆಗ ವಸೂಲಿ ಆಗುತ್ತೆ.
ಇದು ಯಾವ ಏರಿಯಾ ಸರ್ ಇದು?
ಕೊಲ್ಮೆ ಏರಿಯಾ, ಕೊಲ್ಮೆ ಏರಿಯಾ ಕೊಲ್ಮೆ ಏರಿಯಾ ಕೊಲ್ಮೆ ರಸ್ತೆ.
ಬೆಂಗಳೂರು ರಸ್ತೆ ಬಲಭಾಗ ಕೊಲ್ಮೆ ರಸ್ತೆ.
ಇದೇ ಸಂದರ್ಭದಲ್ಲಿ ನಗರಸಭೆ ಎಲೆಕ್ಟ್ರಿಷಿಯನ್ ಚೇತನ್ ಕುಮಾರ್, ಎಸ್ಟಿ ವೆಂಕಟೇಶ್, ಸಿಬ್ಬಂದಿ ವಿರೂಪಾಕ್ಷಪ್ಪ, ಬೋರಣ್ಣ, ಗುರುಮೂರ್ತಿ ಹಾಗೂ ಇತರ ಸಿಬ್ಬಂದಿ ವರ್ಗ ಹಾಗೂ ಸಾರ್ವಜನಿಕರು ಇದ್ದರು.
Zero eight seven nine
ತಗೊಂಡೆ
ಆಯ್ತು ನಂದು ಆಲೆ ಹಾ ಹಾ
ಆಯ್ತು ಕಟ್ಬಿಟ್ಟೆ ನಾನು ಅಂದ್ಕೊಂಡೆ ನೀನು ದುಡ್ಡು ಕಟ್ತೀಯ ಅಂತ
ಅಲ್ಲ ಒಂದ್ ವರ್ಷದ ಕಟ್ಟಿದ್ರೆ ಮುಂದೆ ನಾ- ನಾಳೆಗ್
ಸರಿನಾ
ಹಾಂ
ಬಂದು ಒಂದ್ ವರ್ಷದ ಕಟ್ಬಿಡ್ತೀನಿ
ಹಾಂ
ಸರಿ ಸರಿ ಸರಿ.
ಅದ್ರಾಗ ಯಾಕಕ್ಕ ನಮ್ಗೆಲ್ಲ ಯಾಕ ಪಂಚಾಯತ್ ಏನ್ ಸರ್?
ಡಬಲ್ ಟು ಹಾಂ ಹಾಂ ಎರಡು ಏಟ್ ಸೆವೆನ್ ನೈನ್ ಹಾಂ.
ನೀನೇ ಮತ್ತೆ ನಿನಗೆ ಹೇಳ್ತಿರೋದು ಎರಡು ಲಕ್ಷ ಐತೆ ದುಡ್ಡು.